ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ತಾ ಇದ್ದೀವಿ.
ಉಪಮುಖ್ಯಮಂತ್ರಿ
ಆ ವಿಶ್ವನಾಥ್ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಕೆಲವು ವಿಚಾರಗಳನ್ನ ಸದನದ ಮುಂದೆ ಮಂಡಿಸ್ತಾ ಇದ್ದೀನಿ. ಹೆಸರುಘಟ್ಟ ಕೆರೆ ಸುಮಾರು ನೂರ ಮೂವತ್ತು ವರ್ಷಗಳ ಹಿಂದೆ ಬೆಂಗಳೂರಿಗೆ ಮೊದಲನೇದಾಗಿ ನೀರು ಕೊಟ್ಟಂತ ಒಂದು ಜಲಾಶಯ ಅದು. ಇವತ್ತು ಅದು ಒಣಗೋಗಿರ್ತಕ್ಕಂಥ ಪರಿಸ್ಥಿತಿ. ಕೊನೆಗೆ ಎತ್ತಿನ ಹೊಳೆಯಿಂದ ಪ್ರಾರಂಭಿಕವಾಗಿ point eight T M C ನೀರನ್ನು ಕೊಡ್ತೀವಿ ಅಂತ ಹೇಳಿ ಅಲೋಕೇಶನ್ ಕೊಟ್ಟಿದ್ರು. ಆದರೆ ಇವತ್ತು ಬೇರೆ ಬೇರೆ ಪ್ರದೇಶಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೆಚ್ಚುವರಿ ಕೆರೆಗಳಿಗೆ ನೀರನ್ನು ಹರಿಸೋದ್ರಿಂದ ನಮಗೆ point five T M C ಅಂತೇಳಿ ಇವತ್ತು ನಮ್ಗೆ ಅಲೋಕೇಶನ್ ಕೊಟ್ಟಿದ್ದಾರೆ. ಇದು ಪ್ರಾರಂಭ ಆಗಿ ಹೆಚ್ಚು ಕಮ್ಮಿ ಹನ್ನೊಂದು ಹನ್ನೆರಡು ವರ್ಷ ಆಯಿತು ಅಧ್ಯಕ್ಷರೇ. ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಅನುಮೋದನೆಯನ್ನು ಕೊಟ್ಟು ಪ್ರಾರಂಭದಲ್ಲಿ ಎಂಟು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕೋಟಿ ಅಂದಾಜು ವೆಚ್ಚ ಇದ್ದಿದ್ದು. ಬೇರೆ ಬೇರೆ ಕಾರಣಗಳಿಂದ ಹೆಚ್ಚುವರಿ ಅನುದಾನ ಇದರಿಂದ ಇವತ್ತು ಸುಮಾರು ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಐವತ್ತೊಂದು ಕೋಟಿ ಈಗ ಪರಿಷ್ಕೃತ ಅಂದಾಜು ಆಗಿರ್ತಕ್ಕಂಥದ್ದು. ನನಗೆ ಅನುಮಾನ ಇರ್ತಕ್ಕಂಥದ್ದು ನಮ್ಮದು ಕೊನೆ ಭಾಗ. ಯಾಕಂದರೆ ಇದು ಈ ಒಂದು ಯೋಜನೆ ಬಂದಿದ್ದು ಎತ್ತಿನಹೊಳೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಬರಪೀಡಿತ ಪ್ರದೇಶಗಳಿಗೆ ನೀರು ಅಲ್ಲಿಂದ ತರಬೇಕು ಅಂತಕ್ಕಂಥದ್ದು. ಆದರೆ ಮಧ್ಯದಲ್ಲಿ ಇನ್ನೂ ಮೂರ್ನಾಲ್ಕು ಜಿಲ್ಲೆಗಳನ್ನು ಆದು ಬರೋದ್ರಿಂದ ಹೆಸರುಘಟ್ಟ ಕೆರೆಗೆ ನೀರು ಬರ್ತಕ್ಕಂಥದ್ದು ನನಗೆ ಅನುಮಾನಾಸ್ಪದ. ಹನ್ನೆರಡು ವರ್ಷ ಆದರೂ ಕೂಡ ಸಕಲೇಶ್ವರದಿಂದನೇ ಇನ್ನೂ ನೀರು ಪಂಪ್ ಆಗಿಲ್ಲ ಅಧ್ಯಕ್ಷ. ಮೊನ್ನೆ ಪ್ರಾಯೋಗಿಕವಾಗಿ ನೀರನ್ನು ಪಂಪ್ ಮಾಡಿದಾಗ ಅಲ್ಲಿ ನೀರೆಲ್ಲ ಕೂಡ ರಸ್ತೆಗೆ ಬಂದು ಪೈಪ್ಲೈನ್ ಎಲ್ಲ ಒಡೆದೋಗಿ ಈ ಥರ ಒಂದು ಕಳಪೆ ಕಾಮಗಾರಿಗಳದ್ದು ಕೂಡ ಬಯಲ್ಗಾಗಿರ್ತಕ್ಕಂಥದ್ದು. ಇವತ್ತು ಜಲಸಂಪನ್ಮೂಲ ಸಚಿವರು ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಹೊತ್ತಿಗೆ ಹೆಸರುಘಟ್ಟ ಕೆರೆಗೆ ನಿಮಗೆ ದೊಡ್ಡಬಳ್ಳಾಪುರದ ತೊಟ್ಟಿಯಿಂದ ನೀರನ್ನು ಪಂಪ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅಧ್ಯಕ್ಷರೇ.
ಓಕೆ,
ನೂರ ಮೂವತ್ತು ವರ್ಷಗಳಿಂದ ಹೆಸರುಘಟ್ಟ ಕೆರೆ ಒಂದು ಇಡೀ ಹೂಳು ತೆಗೆದಿಲ್ಲ ಹೊರಗಡೆಗೆ, ಎಲ್ಲ ಜಾಲಿ ಮರ ಬೆಳ್ಕೊಂಡೈತೆ.
ಅದಕ್ಕೆ ಪ್ರಶ್ನೆ.
ನಾನು ಕೇಳಿದ್ದು ಆ ಜಲಾಶಯದಲ್ಲಿರ್ತಕ್ಕಂಥ ಹೂಳನ್ನ ಯಾವಾಗ ತೆಗಿತೀರಿ ಅಂತೇಳಿ. B W S S B ಅವರು ಅದರ ಹೂಳನ್ನ ತೆಗಿತಾರೆ ಅಂತ ಹೇಳವ್ರೆ.
okay
B W S S B ಪರಿಸ್ಥಿತಿ ಹೆಂಗೆ ಅಂತಂದ್ರೆ ಇವತ್ತು ಸಂಬಳ ಕೊಡದೇ ಇರ್ತಕ್ಕಂಥ ಪರಿಸ್ಥಿತಿ B W S S B ಅಲ್ಲಿ ಇದೆ. ನಾನು ಹೇಳ್ತಕ್ಕಂಥದ್ದು ವಿಶ್ವೇಶ್ವರಯ್ಯ ಜಲ ನಿಗಮದಿಂದಾನೆ ದಯವಿಟ್ಟು ಅನುದಾನವನ್ನು ಕೊಟ್ಟು ಆ ನೀರು ಬರೋಷ್ಟಕ್ಕೆ ಮೊದಲು ಅದನ್ನು ಹೂಳನ್ನ ಗಿಡಗಳನ್ನು ತೆಗೆದ್ರೆ ಮಳೆ ನೀರು ಸ್ವಲ್ಪ ಸಂಗ್ರಹ ಆಗ್ತಾ ಇದೆ. ಮಳೆ ನೀರು ಮತ್ತು ಎತ್ತಿನ ಹೊಳೆದಾದ್ರೆ ಕೆಂತದೆ ಇದ್ರದ್ದು. ಸೊ ಈ ತರ ಇದು ಎತ್ತಿನ ಹೊಳೆನೋ ಹಣದ ಹೊಳೆನೋ ಗೊತ್ತಾಗ್ತಾ ಇಲ್ಲ.
ಓಕೆ
ಹನ್ನೆರಡು ವರ್ಷದಲ್ಲಿ ಮೂರು ಪಟ್ಟು ದುಡ್ಡು ಜಾಸ್ತಿ ಆಗಿದೆ.
ಸರಿ,
ಇನ್ನು ಇದು ನನಗೆ ಗೊತ್ತಿರೋ ಹಾಗೆ ಇನ್ನೂ ಆರು ಏಳು ವರ್ಷ ಆಗಲ್ಲ ಅಣ್ಣ, ಇದು ಬಹಳ ಕಷ್ಟ ಐತೆ, ನೋಡಿದ್ದೀವಿ. ಈಗ ನಮ್ಮ ಶಾಸಕರು ಹೇಳ್ತಾ ಇದ್ರು, ಪ್ರಶ್ನೆ ಅದೇ, ನನಗೆ ಹೆಸರುಘಟ್ಟಕ್ಕೆ ನೀರು ಬರಬೇಕು, ಇಲ್ಲಿನೇ ತುಮಕೂರು ಮತ್ತು ಈ ಭಾಗದವ್ರು ಹೇಳ್ತಾರೆ ಮುಂದಕ್ಕೆ ನೀರು ಬರಲ್ಲ, ಅಲ್ಲಿಗೆ ನಮ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ.
ಆಯ್ತು. ಈಗ ಪ್ರಶ್ನೆ ಕಮ್ ಟು ಪಾಯಿಂಟ್ ಅಷ್ಟೇ. ಮಂತ್ರಿ ಉತ್ತರ ಕೊಡಿ.
ಅದನ್ನ ತಾವು ಹೇಳ್ಬೇಕು.
ಮಂತ್ರಿ ಅವರೇ,
ಮತ್ತೆ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಲಭ್ಯ ಇದೆ ಅಂತೇಳಿ ಹೇಳಿರ್ತಕ್ಕಂಥದ್ದು. ಕಳೆದ ವರ್ಷ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಟೂವರೆ ಟಿ ಎಂ ಸಿ ನೀರು ಮಾತ್ರ ಲಭ್ಯ ಇರ್ತಕ್ಕಂಥದ್ದು. ನಮಗೆ ಕೋಲಾರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ, ಹೆಸರುಘಟ್ಟ ಕೆರೆಗೆ ನೀರು ಬರ್ತದೆ ಅನುಮಾನ.
ಅಲ್ಲಿ ರಾಮ ಮೂರ್ತಿ ಅವರೇ, ಬಸಂತಪ್ಪ, ಷಡಾಕ್ಷರಿ ಅವರೇ, ಷಡಾಕ್ಷರಿ ಕೂತ್ಕೊಳ್ಳಿ ಅವರೇ, ರಾಮಮೂರ್ತಿ ಅವರು.
ಅದನ್ನ ನಮ್ಮ ಸಚಿವರು ದಯವಿಟ್ಟು ಉತ್ತರ ಕೊಡಬೇಕು.
ಅಧ್ಯಕ್ಷರೇ, ಏನ್ ಪ್ರಸ್ತಾವನೆ ಮಾಡಿದ್ದಾರೆ, ನಾನೇ ಅದಕ್ಕೇನು ತಕರಾರೇನು ಹೇಳಕ್ ಹೋಗ್ತಾ ಇಲ್ಲ. ಇದರಲ್ಲಿ ಸತ್ಯಾಂಶ ಇದೆ, ಸ್ವಲ್ಪ ಭಾಗ ಒಂದು ಫಿಫ್ಟಿ ಪರ್ಸೆಂಟ್ ಸತ್ಯಾಂಶ ಇದೆ. ಬೆಂಗಳೂರಿಗೆ ಪ್ರಾರಂಭದಿಂದನೂ ಇದೊಂದು ಹೊಸ ಮೊದಲಿಂದನೂ ನೀರನ್ನು ಕೊಡ್ತಿದ್ದಂಥ ಜಾಗ. ಈಗ ಅದಕ್ಕೆಲ್ಲ ನೀರು ಬರೋದೆಲ್ಲ ನಿಂತೋಗ್ಬಿಟ್ಟಿದೆ. ಈಗ ಎತ್ತಿನೊಳೆಯಿಂದ point five T M C ಕೊಡಬೇಕು ಅನ್ನೋ ತೀರ್ಮಾನ ಆಗಿದೆ. But it is a property of B W S S B as on today. ಅದು ಮತ್ತು ನಮ್ಮ ತಿಪ್ಪಗುಂಡನಹಳ್ಳಿ ಎರಡನ್ನು, ಇವೆರಡೇ ಬೆಂಗಳೂರಿಗೆ ನೀರು ಕೊಡ್ತಿದ್ದಂಥ ಜಾಗ. ಅದನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಮಾಡಿ ಅದಕ್ಕೆ ಎತ್ತಿನೊಳೆಯಿಂದ ಎರಡಕ್ಕೂ ನೀರು ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಒಂದಿನ ಹೋಗೋಣ, ಅಸೆಂಬ್ಲಿ ಆದಮೇಲೆ ನಾನು ನೀವಿಬ್ರು ಹೋಗೋಣ, ಸ್ಪಾಟ್ಗೆ ಹೋಗೋಣ. ಕೆರೆನ ಇರಯ ಆಯ್ತು ಮುನಿರಾಜು, ಸ್ವಲ್ಪ ನೀವು ಬರ್ತೀರಾ? ಓಕೆ, ಆ ಓಕೆ, we will go ತಿಪ್ಪಗುಂಡನಹಳ್ಳಿನೂ ಹೋಗೋಣ. ನಾನು ಅದು ಇದು ಫಾರ್ಟಿ ಕಣ್ ಬ್ರಿಡ್ಜಲ್ಲಿ ಈಜು ಹೊಡಿತಿದ್ದೆ ನಾನು ಚಿಕ್ಕ ಹುಡುಗ ಇದ್ದಾಗ, ಅಲ್ಲಿ ಹೋಗಿ ಹಾ ನಾನು ಎಲ್ಲ ನಡ್ಕೊಂಡು ಹೋಗೋಣ, will go there. ಈಗೆಲ್ಲ ಮಾಡೋಣ. ಸೊ ಒಂದಿನ ಹೋಗೋಣ, ಯಾಕೆಂದ್ರೆ ಎರಡೂ ರಿಸ್ಟೋರ್ ಮಾಡಬೇಕು, ಏನಾದ್ರು ಮಾಡಿ ಉಳಿಸ್ಬೇಕು ಅಂತ. ಆ ಅಲ್ಲೆಲ್ಲ ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಜೊತೆಗೆ ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ಏನೇನೋ ಪ್ರಯತ್ನ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ. ಈಗ ನೀರ್ನಾರು ಏನಾರು ಮಾಡಿ, ಇದೊಂದೇ ಅಲ್ಲ, ಒನ್ ಥಿಂಗ್ I wanted ಅಧ್ಯಕ್ಷರೇ, ಈ ಮೊನ್ನೆ ಈ ಬರಗಾಲ ಬಂತಲ್ಲ, ಏಳು ಸಾವಿರ ಬೋರ್ವೆಲ್ಲು ಬೆಂಗಳೂರಲ್ಲಿ ಡ್ರೈ ಆಗ್ಬಿಡ್ತು. ಬೆಂಗಳೂರಿನಲ್ಲಿ ಯಾವ ಕೆರೆಗಳಲ್ಲೂ ನೀರಿರಲಿಲ್ಲ. ಈಗ ಅದಕ್ಕೆ ಎಲ್ಲ ಕೆರೆಗಳಿಗೂ ಇನ್ಕ್ಲೂಡಿಂಗ್ ಎಲ್ಲೆಲ್ಲಿ ಟ್ರೀಟೆಡ್ ವಾಟರ್ ಮಾಡೋಕ್ಕಾಗ್ತದೆ, ಈ ಎಸ್ ಟಿ ಪಿ ಮಾಡಿಸಿಸ್ಬಿಟ್ಟು ಆ ಟ್ರೀಟೆಡ್ ವಾಟರ್ನ ಆ ಕೆರೆಗಳನ್ನ ತುಂಬಿಸೋಂಥ ಒಂದು ಸ್ಕೀಮ್ನ ತಗೋಬೇಕು ಅಂತ ಇದ್ದೀನಿ. ಇಲ್ಲ ಅಂದ್ರೆ ಅಂತರ್ಜಲ ಬೆಂಗಳೂರು ಜ ಕೆರೆಗಳನ್ನ ಉಳಿಸ್ಕೊಳಕ್ ಆಗಲ್ಲ. ಇಲ್ಲ ಅಂತಂದ್ರೆ ನೀರಿಲ್ಲ ಅಂದ್ರೆ ಎಲ್ಲ ಒತ್ತುವರಿ ಮಾಡ್ಕೊಂಡು ಬರ್ತಾ ಇರ್ತಾರೆ, ಒತ್ತುವರಿ ಒತ್ತುವರಿ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಓಕೆ, ರೈಟ್. ಏನು ಸುರೇಶ್ ಕುಮಾರ್?
ಸೊ ಅದಕ್ಕೆ ಇದನ್ನು we will have it. ನಾನು ಬೆಂಗಳೂರಿಗೆ ಇಪ್ಪತ್ತೇಳನೇ ತಾರೀಕು ಮೀಟಿಂಗ್ ಕರೆದಿದ್ದೀನಲ್ಲ, you all please debate on this.
Okay,
ಯಾವ ನಿಮ್ ನಿಮ್ ಕ್ಷೇತ್ರದ ಕೆರೆಗಳಿದೆ, ಆ ಕೆರೆಗಳನ್ನ ಉಳಿಸ್ಕೊಳ್ಳೋಕೆ ಏನ್ ಬೇಕೋ ಮಾಡಿ. We are merciless. ಯಾವ ಒಂದು ಒತ್ತುವರಿ ಮಾಡಿದ್ರು ಕಿತ್ ಬಿಸಾಕ್ಸೋಣ. ಈ ಕೆರೆಗಳನ್ನ ಉಳಿಸ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಬೆಂಗಳೂರಿಗೆ ಬಹಳ ಕಷ್ಟ ಆಗ್ತದೆ.
ಸುರೇಶ್ ಕುಮಾರ್.
ಈಗೇನೋ ನೀರೇನೋ ಬರ್ತಾ ಇದೆ, ಇನ್ನೊಂದು ಸ್ಟೇಜ್ ನೀರು ತಗೊಂಡು ಹೋಗ್ಬೋದು. ಸೊ ಅದಕ್ಕೆ ಮುಂದಕ್ಕೆ ಇಲ್ಲಿ ಆಗ್ತಾ ಇರೋಂಥ ಪ್ರೆಷರ್ ನೋಡಿದ್ರೆ, ಬರ್ತಾ ಇರೋಂಥ ಜನಸಂಖ್ಯೆ ನೋಡಿದ್ರೆ, ಈಗಿಂದನೇ ನಾವು ನೆಕ್ಸ್ಟ್ ತರ್ಟಿ ಇಯರ್ಸ್ಗೆ ಬಹಳ ಮುಂದೆ ಆಲೋಚನೆ ಮಾಡಬೇಕು. Let us all join together, ಎಲ್ಲ ಒಟ್ಟಿಗೆ ಸೇರಿ ಏನಾದ್ರು ಮಾಡಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಅಂತೂ ಮಾಡೋಣ.
ಮಳೆ ಕೊಯ್ಲು. ಸುರೇಶ್ ಕುಮಾರ್.
ಆ, ಮಾನ್ಯ ಸಭಾಧ್ಯಕ್ಷರೇ, ಈ ಎತ್ತಿನ ಹೊಳೆ.